Hello friends, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಫುಡ್ನ ಒಂದ್ಸಲ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ತುಂಬ ದಿವಸದಿಂದ ನೋಡ್ತಾ ಇದ್ದೆ ಆ ಶಾಪ್ ಹೋಟೆಲ್ನ, ಯಾವ ಥರ ಇರುತ್ತೆ ಏನು ಎತ್ತ ಅಂತ ಒಂದ್ಸಲ ಚೆಕ್ ಮಾಡೋಣ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಇವಳು ಇನ್ನೂ ಊಟ ಯಾಕೆ ಬಂದಿಲ್ಲ ಅಂತ ಕಾಯ್ತಾವಳು ಅಲ್ವೇನೆ?
ನನ್ನ
ಎಲ್ಲಿ ಬಂದಿದ್ದೀವಿ?
ಮೆಸ್ಟ್ರನ್ ಅಥವಾ ಫಿನಿಶ್.
ಹಾಂ, ಮಿಸ್ ಫಿನಿಸ್ ಅದು
ಹಾ,
ಚೈನೀಸ್ ಫುಡ್.
ಚೈನೀಸ್ ಫಿನಿಶ್ ಅಲ್ಲ,
ಚೈನೀಸ್ ಫುಡ್ನ ಫಿನಿಶ್ ಇವತ್ತು ಹೊಸ್ದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಹೊಸ್ದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿ.
ಇಲ್ಲಿ ನೋಡಿ ಮೆನ್ಯೂ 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 ನೋಡಿ ಇಲ್ಲಿ.
ಮೆನ್ಯೂ ಅಲ್ಲ ಅದು, menu.
Wednesday, every Wednesday buy one get one free.
Okay,
Every Sunday ಇದೆಂದು full menu.
full menu menu
ಆ menu one forty nine.
one forty nine ಇಷ್ಟು ಕೊಡ್ತಾರೆ.
ಬಟ್ ಇದೇನಿದೆ ಅಂತ ನನಗೆ ಗೊತ್ತಿಲ್ಲ. ಇದು ಗೋಬಿ,
ಫಾರ್ಟಿ ನೈನ್ ರುಪೀಸ್ಗೆ ಸೂಪರ್ ಬೌಲ್, ಒಂದು ಪೆಪ್ಸಿ ಕೂಡ ಚಿಕ್ಕದು, ಇವಿರು ನೂಡಲ್ಸು.
ಇದು ಕೂಡ
ಮತ್ತು ಇದೇನು ಅಂತ ಇವಾಗ ಆರ್ಡ್ರ್ ಮಾಡಿದ್ದೀನಿ, ನೋಡಬೇಕು ಏನಿದು ಅಂತ.
ಗೋಬಿ ಫ್ರೆಂಡ್ಸ್. ಅದು ನಿಮ್ಮ ಅಮ್ಮಂಗೆ ಗೊತ್ತೇ.
ಗೋಬಿ ಅಲ್ಲ ಕಣೆ ಇದು, ಬೇರೆ ನೋಡೋ ನೀರು.
ಹುಳ ಇದು, ಹುಳ
ಹುಳ, ಓಕೆ, ಹುಳ ಅಂತೆ. ನಮ್ಮ ಮೂವರ್ಗೂ ಒಂದೊಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿಲ್ಲ, ಆಲ್ರೆಡಿ ಬಾರಿಸ್ತಾವಳೆ. ಆ ಪ್ಲೇಟ್ ಕೊಟ್ಟಿದ್ದೆ, ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ ಮೇಡಮ್. ಹೇಗಿದೆ? ಸರ್ವ್ ಮಾಡ್ಕೊಂಡಿಲ್ಲ, ಸುಮ್ಮನೆ ತಿಂತಾವಳೆ. ಇವಳು ಸರ್ವ್ ಮಾಡ್ಕೋತಾವಳೆ. ಒಳ್ಳೆ ಹುಣ್ಸೆಹಣ್ಣು ರಸದಲ್ಲಿ ತಿಂತೀವಲ್ಲ ಆ ಥರ ಟೇಸ್ಟ್ ಇದೆ. ಒಂದು ಫಸ್ಟ್ ಟೈಮ್ ಟ್ರೈ ಮಾಡ್ಬೋದು, ಚೆನ್ನಾಗಿದೆ. ಪ್ರತಿ ಸಲ ಇಷ್ಟ ಆಗಲ್ಲ. ಹೆಂಗಿದೆ ಬುಜ್ಜು?
ಸಕ್ಕತ್ತಾಗಿದೆ.
ಹ್ಞೂ,
ಇನ್ನ ಏನೇನು ಆರ್ಡರ್ ಮಾಡಿ ತಿನ್ನೋಣ ಅಂತ.
ಫಸ್ಟು ಆರ್ಡ್ರ್ ಮಾಡಿರೋ ತಿನ್ನಮ್ಮ. ಓಕೆ, ಇದೆಲ್ಲ ತಿಂದು ಖಾಲಿ ಮಾಡ್ತೀವಿ.
ಅಮ್ಮ ಮತ್ತೆ ಅಕ್ಕ, ಒಂದ್ಸಲಿ ಆ ಜೈನ್ ಟೆಂಪಲ್ ಮನೆಯಲ್ಲಿ ನಾವು ಪಿಜ್ಜಾ ಆರ್ಡರ್ ಮಾಡಿದ್ವಿ, ಬರ್ಗರ್ ಆರ್ಡರ್ ಮಾಡಿದ್ವಿ, ಆಮೇಲೆ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ವಿ, ಚೀಸ್ ಆರ್ಡರ್ ಮಾಡಿದ್ವಿ. ಬೊಂಬಾಟ್ವಾಗಿತ್ತು. ಇದು ಸೇಮ್ ಹಂಗೆ ಇದೆ.
ಆಫ್ಟರ್ ಲಾಂಗ್ ಟೈಮ್ ಮಾಡ್ಕೊಂಡು ಬರ್ತಾ ಇರೋದು ಇದು.
ಹ್ಞೂ ಫ್ರೆಂಡ್ಸ್, ಹ್ಞೂ
ಈ ಥರ ಫುಡ್ ಎಲ್ಲ ನನಗೇನು ಸೆಟ್ ಆಗಲ್ಲ. ಏನಿದ್ರು ಚೈನೀಸು ಚೈನೀಸ್ ಅವ್ರಿಗೆ ಸರಿ. ನಮಗೇನಿದ್ರು ರಾಗಿ ಮುದ್ದೆ, ಸಾರು, ರೈಸು ಇದೇ ಬೆಸ್ಟ್. ಈ ಥರ ಇಷ್ಟನೇ ಆಗ್ತಾ ಇಲ್ಲ. ಆ ಸಾಸ್ ಅಂತೂ ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ.
ಚೆನ್ನಾಗಿದೆ ಫ್ರೆಂಡ್ಸ್, ನಿಮ್ಮಮ್ಮ.
ಅದರಲ್ಲಿ ಅದೇನೋ ಬಾಲ್ಸ್ ಎಲ್ಲ ಕೊಟ್ಟಿದ್ದಾರೆ.
ಫ್ರೆಂಡ್ಸ್, ನಾವು ಚೈನೀಸ್ ಅವರು ಅದಕ್ಕೆ ಸೆಟ್ ಆಗಲ್ಲ.
ಚಿಕನ್ ಪೀಸ್ ಚೆನ್ನಾಗಿದೆ.
ಚಿಕನ್ ನಮ್ಗೆ ಇದೇ ಸರಿ. ಹ್ಮ್
ಅಮ್ಮ, ಹೀಗೆ.
ಚಿಕನ್ನು ಚಿಕನ್ನು ಅವ್ರ ಸ್ಟೈಲಲ್ಲಿ ಮಾಡಿದ್ರು ಚಿಕನ್ನು ಒಂಥರ ಚೆನ್ನಾಗಿದೆ. ಸ್ಪೈಸಿ ಆಗೈತೆ, ಸ್ವೀಟ್ ಸ್ವೀಟ್ ಆಗೈತೆ, ಹುಳಿ ಹುಳಿ ಆಗೈತೆ, ತಿನ್ಬೋದು.
ಗಟ್ಟಿ ಎತ್ಕೊಂಡು.
ಹ್ಞೂ, ಹೇಳು.
ಹೇಳು, ನನ್ ಕಾಲ್ನ ಕಡ್ಡಿ ಹತ್ಕೊಂಡ್ಬಿಟ್ಟು ಒದಿತಾ ಇದ್ದಾಳೆ.
ಆಮೇಲೆ ಈಗ ನೀನ್ ಚಿಕನ್ ಟೇಸ್ಟ್ ಮಾಡ್ದೆ ತಾನೆ? ಅದನ್ನ ಈಗ ಟೇಸ್ಟ್ ನೋಡ್ಕೊಂಡು ಅಲ್ಲಿ ಯಾವ್ದೆಲ್ಲ ಐಟಮ್ಸ್ ಹಾಕಿದಾರೋ ಅದನ್ನ ಮೈಂಡಲ್ಲಿ ಇಟ್ಕೊಂಡು ನಾಳೆ ಬೆಳಗ್ಗೆ ಹೋಗಿ ಮಾಡು.
ಹ್ಞೂ, ಡನ್ ಡನ್.
ನನಗೆ ನೀರ್ ಬೇಕು, ಆರ್ಡರ್ ಮಾಡ್ಬರ್ತೀನಿ.
ನೀರು
ಹಾ, ಕೋಲ್ಡ್ ನಾನ್ ತಗೊಂಡು.
ಅಲ್ಲಿ ನೀರು ಕೊಡಲ್ಲ, ಅಲ್ಲಿದೆ ನೋಡು, ತಗೊಂಬ.
ನಾನು.
ನನಗೂ ತಗೊಂಬ. ಹ್ಞೂ, ಅಷ್ಟೇ ಬಾ.
ತುಂಬಾ ಗ್ಲಾಸೇ ಇಲ್ಲ.
ಇದೊಂದು ಮಾಡಿದ್ದೆ, ಕೂಲ್ ಬರ್ಗ್ ಅಂತೆ, ಪೀಚ್ ಫ್ಲೇವರು. ಇದು ಇಷ್ಟ ಆಗಲಿಲ್ಲ.
ನನ್ ಫೋಟೋ ನೋಡ್ಕೊ.
ಫಸ್ಟ್ ಟೈಮ್ ಅಂತ ಬಂದೆ, ಬಟ್ ಓಕೆ ಓಕೆ, ಒನ್ ಟೈಮ್ ತಿಂದು ಹೋಗೋಕೆ ಅಷ್ಟೇ.